ಭಾರತ ಪಾಕಿಸ್ತಾನದ ನಡುವೆ ಇವತ್ತು ಹೈ ವೋಲ್ಟೇಜ್ ಮ್ಯಾಚ್ ನಡೆಯುತ್ತೆ. ಶ್ರೀಲಂಕಾದಲ್ಲಿ ವಿಶ್ವಕಪ್ ಪಂದ್ಯ ನಡೀತಾ ಇದೆ. ಭಾರತ ಹಾಗೂ ಪಾಕಿಸ್ತಾನದ ಆಟಗಾರರು ಇವತ್ತು ಹಣಾಹಣಿ ನಡೆಸಲಿದ್ದಾರೆ. ಶ್ರೀಲಂಕಾದಲ್ಲಿ ವಿಶ್ವಕಪ್ ಸಮರಕ್ಕೆ ಕ್ಷಣಗಣನೆ ಎದುರಾಗ್ತಾ ಇದೆ. ಇಂಡಿಯಾ ಪಾಕಿಸ್ತಾನ ಪಂದ್ಯಕ್ಕೆ ಅಭಿಮಾನಿಗಳು ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಮಲ್ಲೇಶ್ವರಂನಲ್ಲಿ ಕ್ರಿಕೆಟ್ ಪ್ರೇಮಿಗಳು ಸಾಕಷ್ಟು ನಿರೀಕ್ಷೆಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ಕ್ರಿಕೆಟ್ ಪ್ರೇಮಿಗಳು ಟೀಮ್ ಇಂಡಿಯಾಗೆ ಆಲ್ the best ಅಂತ ವಿಶ್ ಮಾಡಿದ್ದಾರೆ. ನಗರದ ಕೆಲವೆಡೆ ಅಭಿಮಾನಿಗಳು ವಿಶೇಷ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಗೆದ್ದು ಬಾ ಇಂಡಿಯಾ ಅಂತ ಅಭಿಮಾನಿಗಳು ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗಣೇಶ್ ಅವರು ಕ್ರಿಕೆಟ್ ಪ್ರೇಮಿಗಳನ್ನು ಮಾತನಾಡಿಸಿದ್ದಾರೆ. ಏನು ಹೇಳಿದ್ರು ಕೇಳಿ.
ಕೆಲವೇ ನಿಮಿಷಗಳಲ್ಲಿ ಈಗ ಹೈ ವೋಲ್ಟೇಜ್ ಕ್ರಿಕೆಟ್ ಪಂದ್ಯ ಇಂಡಿಯಾ ಮತ್ತು ಪಾಕಿಸ್ತಾನದ T20 World Cup match ನಡೀತಾ ಇದೆ. ಶ್ರೀಲಂಕಾದಲ್ಲಿ ಮ್ಯಾಚ್ ಇವತ್ತು ಕೆಲವೇ ನಿಮಿಷಗಳು, ಕೆಲವೇ ಗಂಟೆಗಳಲ್ಲಿ ನಡೀತಾ ಇರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ರೀತಿಯಲ್ಲಿ ಕ್ರೇಜ್ ಯಾವ ರೀತಿ ಇದೆ ಅನ್ನೋದನ್ನ ನಾವು ನೋಡೋಣ. ಈಗ ನಾನು ಮಲ್ಲೇಶ್ವರಂನ ಗ್ರೌಂಡ್ನಲ್ಲಿ ಇದ್ದೀನಿ. ಇವರೆಲ್ಲರೂ ಕೂಡ ಕ್ರಿಕೆಟ್ ಪ್ಲೇಯರ್ಸು, ಪ್ರತಿನಿತ್ಯವೂ ಕೂಡ ಒಂದು ರೀತಿಯಲ್ಲಿ ಇಂಡಿಯಾ ಪ್ಲೇಯರ್ಸನ್ನ ಫಾಲೋ ಮಾಡುವಂಥವ್ರು. ಈ ಥರ ಒಂದು ಕ್ರೂಷಿಯಲ್ ಮ್ಯಾಚಸ್ ಇದ್ದಾಗ ಸಾಕಷ್ಟು ಜೋಶಲ್ಲಿರ್ತಾರೆ. ಇವ್ರುಗಳಿಗೆ ಹೇಗೆ ಜೋಶಿದೆ, ಯಾವ ರೀತಿ ಇವರು ಕೂಡ ಕುತೂಹಲದಿಂದ ಕಾಯ್ತಿದ್ದಾರೆ ಅನ್ನೋದನ್ನ ಕೇಳ್ತೀನಿ. ಸರ್, ಮುಖ್ಯವಾಗಿ ತಾವು ಕೂಡ ಕ್ರಿಕೆಟ್ ಪ್ಲೇಯರ್ಸ್ ಆಗಿ ಇವತ್ತು ಇಂಡೋ ಪಾಕ್ ಮ್ಯಾಚ್ ಇದೆ, ತಾವು ಎಷ್ಟು ಇಂಟ್ರೆಸ್ಟ್ ಇದೆ ಅಥವಾ ಯಾವ ರೀತಿ ತಾವು ಇಂಡಿಯಾನ ಆಡಬೇಕು ಅಂತ ಬಯಸ್ತೀರಿ?
ಸರ್, ಮೊದಲನೇದಾಗಿ ಫಸ್ಟು ಕ್ಯಾನ್ಸಲ್ ಆಗಿತ್ತಲ್ಲ ಮ್ಯಾಚು, ತುಂಬ ಬೇಜಾರಾಗಿತ್ತು. ಸೊ ಈ ಒಂದು ಮ್ಯಾಚ್ಗೆ ತುಂಬ ಕೋಟ್ಯಾಂತರ ಜನ ನಾವು ಕಾಯ್ತಾ ಇರ್ತೀವಿ. ಸೊ ಇದು ಅವಾಗಿಂದ ಬಂದಿರೋದು, ಒಂದು 50 ವರ್ಷದಿಂದ ರಿವೆಲ್ರಿ ಹಂಗೆ ಇದೆ. ಸೊ ಇಂಡಿಯಾಗೆ ನಾವು ಯಾವಾಗೂ ಸಪೋರ್ಟ್ ಮಾಡೋದು. ಇಂಡಿಯಾ 200% ಇವತ್ತು ವಿನ್ ಆಗುತ್ತೆ.
All the best for Indian team.
Okay, ಇನ್ನು ಮತ್ತೊಂದು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅದರದೇ ಅಂತ ಒಂದಿಷ್ಟು ವೈರಲ್ಗಳಾಗ್ತಾ ಇದೆ, ಪೋಸ್ಟಿಂಗ್ಗಳು ಹಾಕ್ತಿದ್ದಾರೆ. ಯಾಕಂದ್ರೆ ಅಭಿಷೇಕ್ ಶರ್ಮಾ ಆಡಬೇಕು ಅನ್ನುವಂಥದ್ದು ಈಗಾಗಲೇ ಪಾಕ್ನ ಕ್ಯಾಪ್ಟನ್ ಕೂಡ ಹೇಳ್ತಿದ್ದಾರೆ, ನಮ್ಮ ಸ್ಟ್ರಾಂಗ್ ಟೀಮ್ ಬೇಕು ಅನ್ನುವಂಥದ್ದು. ಇಲ್ಲೂ ಕೂಡ ಒಂದು ರೀತಿಯಲ್ಲಿ ಇಂಡಿಯಾದಿಂದಲೂ ಕೂಡ ಒಂದು ರೀತಿಯಲ್ಲಿ ನಾವು ಆಡಿಸ್ತೀವಿ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೇಗೆ ಅಭಿಷೇಕ್ ಶರ್ಮಾ ಹಾಗೇನೆ ಒಬ್ಬ ಕಾಂಟ್ರವರ್ಸಿ ಸ್ಪಿನ್ನರ್ ಸಾರಿಫ್ ಅನ್ನೋದು ಅವ್ರ ನಡುವೆ ಒಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಟಾಕ್ ಆಗ್ತಾ ಇದೆ ಅಥವಾ ಒಂದಿಷ್ಟು ಪೋಸ್ಟ್ಗಳು ಬರ್ತಾ ಇರುವಂಥದ್ದು.
ಸರ್, ಅಭಿಷೇಕ್ ಶರ್ಮಾ ಆಡೋದು ಬಿಡೋದು ಅಗೇನ್ ಅವ್ರ ಫಿಟ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ಟು ಅವ್ರು ಆಡದೇ ಇದ್ರೇ ಪಾಕಿಸ್ತಾನ ಅವ್ರಿಗೆ ಹೆಲ್ಪ್ ಆಗುತ್ತೆ. ಅವ್ರು ಆಡಿದ್ರೆ ಇವರೆಲ್ಲ ಬೇಗ ಮನೆಗೆ ಹೋಗ್ಬೋದು. ಅವ್ರು ಹೆಂಗಿರೋ ಮಟನ್ ಬಿರಿಯಾನಿ ತಿನ್ನೋಕೆ ಹೋಗಿರ್ತಾರೆ ಅಲ್ಲಿ, ಅದು ಸ್ವಲ್ಪ ಬೇಗ ಸಿಗ್ತದೆ ಅಂತ ಅವ್ರು ಅಭಿಷೇಕ್ ಶರ್ಮಾ ಆಡಲಿ ಅಂತ ಬಯಸ್ತಾರೆ. ಇಂಥ ಅವರು ಇನ್ನೊಬ್ರು ತಾರಿಕ್ ಚೆಕ್ ಬೌಲರು. ಅಯ್ಯೋ ಸರ್, ಇಲ್ಲಿ ಮಲ್ಲೇಶ್ವರಂ ಶ್ರೀರಾಮ್ಪುರದಲ್ಲಿ ರೋಡ್ಗೆ 10 ಜನ ಸಿಗ್ತಾರೆ ಆ ಥರ ಬೌಲರ್ಸು. ಅರೆ ಅವ್ರು ಯಾರು ಸ್ಟೇಟ್ ಆಡಲ್ಲ, ಏನಕ್ಕೆ ಕೇಳಿ? ಅದು ಆ ಥರ ಇಲ್ಲಿಗಲ್ ಆ್ಯಕ್ಷನ್ ಇರೋನ ಯಾರು ಸೆಲೆಕ್ಟ್ ಮಾಡಲ್ಲ ಇಂಡಿಯಾದಲ್ಲಿ. ಪಾಕಿಸ್ತಾನದಲ್ಲಿ ಅಂಥವರೇ ಬೇಕು ಗೆಲ್ಲಕ್ಕೆ, ಆಡಿಸ್ತಾರೆ. ಹಾಗಂತ ಅವ್ರಿಗೂ ಅಭಿಷೇಕ್ ಶರ್ಮಾಗೂ ಕಂಪ್ಯಾರಿಸನ್ ಇಲ್ಲ. ಟಾಕಿಂಗ್ ಅಬೌಟ್ ನೀವು ಸ್ಟ್ಯಾಟ್ಸ್ ತೊಗೊಂಡಿರಲಿ, he is way above.
Okay, ಇವತ್ತೇನಾದರೂ ಒಂದು ರೀತಿಯಲ್ಲಿ ಎಷ್ಟು ಸ್ಕೋರ್ಗಳಲ್ಲಿ ಲೀಡಲ್ಲಿ ಇಂಡಿಯಾ ಗೆಲ್ಬೋದು ಅಥವಾ ಯಾವ ರೀತಿ ಇರ್ಬೋದು match?
Sir, one side match sir. ನನ್ನ ಪ್ರಕಾರ ನನಗೆ ಇವಾಗ ನೀವು ಪಾಸ್ಟ್ ರೆಕಾರ್ಡ್ಸ್ ನೋಡಿದ್ರೆ ಅವ್ರು ಒಂದ್ಸತಿ ನಮ್ಮನ್ನ ಯಾವುದೇ ICC ಟೂರ್ನಮೆಂಟಲ್ಲಿ ಹೊಡೆದಿಲ್ಲ. ಒಂದು ಸತಿನ ಎರಡು ಸತಿನ ಹೊಡೆದಾರೆ, ಬಟ್ ಕ್ರೂಷಿಯಲ್ ಮ್ಯಾಚಲ್ಲಿ ಯಾವತ್ತೂ ಹೊಡೆದಿಲ್ಲ. ಅಗೇನ್ ಇವಾಗಿರೋ ಪಾಕಿಸ್ತಾನ್ ಟೀಮ್ ಸ್ವಲ್ಪ ಕಮ್ಮಿ, ಸೂಪ್ ಕಷ್ಟ.
ತಾವೇನು ಹೇಳ್ತೀರಿ?
ಸರ್, ಕಾಶ್ಮೀರ ಆಗಲಿ ಕ್ರಿಕೆಟ್ ಮ್ಯಾಚ್ ಆಗಲಿ ನಾವು ಯಾವತ್ತೂ ಬಿಟ್ಕೊಡಲ್ಲ, ಗೆದ್ದೇ ಗೆಲ್ತೀವಿ. ಇವತ್ತು ಪಾಕಿಸ್ತಾನದವ್ರನ್ನ ಒಂದು ವಿಷಯ ಕಾಪಾಡಬೇಕು ಅಂದ್ರೆ ಅದು ಮಳೆ. ಮಳೆ ಫೋರ್ಕ್ಯಾಸ್ಟ್ ಇದೆ. ಮಳೆ ಬಂದ್ರೆ ಒಂದು ಅವರು ಬದುಕೊಂತಾರೆ, ಇಲ್ಲ ಅಂದ್ರೆ ಪಕ್ಕಾ ಇಂಡಿಯಾ ಗೆದ್ದೇ ಗೆಲ್ತಾರೆ ಸರ್.
ಒಂದ್ ಬಾರಿ ಈಗ ಏನಾದರೂ ಇಂಡಿಯಾಗೆ ಜೋಶ್ ಕೊಡೋದಾದ್ರೆ ತಾವೇನಾದರೂ ಒಂದ್ ರೀತಿಯಲ್ಲಿ ಘೋಷಣೆ ಏನಾದರೂ ಕೂಗ್ಬೋದಾ ಹೇಗೆ ಅಂತ ಹೇಳಿ? ಚಕ್ they India ಜೈ.
Jai Ho India, Jai Ho India.
ಒಟ್ಟಾರೆ ಇಲ್ಲಿನ ಕ್ರೀಡಾಭಿಮಾನಿಗಳು ಒಂದ್ ರೀತಿಯಲ್ಲಿ ಸಾಕಷ್ಟು ಇವರು ಕೂಡ ಕುತೂಹಲದಿಂದಿದ್ದಾರೆ. ಇವ್ರದೇ ಆದಂಥ ರೀತಿಯಲ್ಲಿ ವ್ಯಾಖ್ಯಾನವನ್ನು ಕೂಡ ಮಾಡಿದ್ರು. ಇಂಡಿಯಾಗೂ ಪಾಕಿಸ್ತಾನಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ, ಇಂಡಿಯಾಗಿಂತ ಪಾಕಿಸ್ತಾನ ಟೀಮ್ ತುಂಬಾ ಪೂರ್ ಇದೆ ಅನ್ನುವಂಥ ಅಭಿಪ್ರಾಯಗಳನ್ನ ಇಲ್ಲಿ ಕ್ರಿಕೆಟ್ ಪ್ಲೇಯರ್ಸ್ ಕೂಡ ಇದ್ದಾರೆ, ಹಾಗೇನೆ ಕ್ರೀಡಾಭಿಮಾನಿಗಳು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಪಂಪಾಪತಿ ಜೊತೆ ಗಣೇಶ್ ಹೆಗ್ಡೆ, TV5 Kannada, Bengaluru.